ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ಏನು ಸಮ್ಮೇಳನಗಳಲ್ಲಿ ಅಧ್ಯಕ್ಷರುಗಳು ಮಂಡಿಸುವಂತಹ ನಿರ್ಣಯಗಳು ಅವು ಮೂಲೆ ಗುಂಪಾಗಬಾರ್ದು, ಆದಷ್ಟು ಬೇಗ ಕೂಡಲೇ ಜಾರಿಗೆ ಬರಬೇಕೆಂಬಂತಹ ನಿಟ್ಟಿನಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಬೇಕೇ ಬೇಕು.
ಈಗ ಒಬ್ಬ ಮುಖ್ಯಮಂತ್ರಿ, ಕನ್ನಡದ ಹೋರಾಟಗಾರರಾಗಿ ಬಂದಂತಹ ಮುಖ್ಯಮಂತ್ರಿ ಇವತ್ತು ಕನ್ನಡ ಹೋರಾಟಗಾರರ ಕೂಗು ಎಂಬುದನ್ನು ಏನೆಂಬುದನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ.
ನ್ಯಾಯ ಬೇಕು.
ಕನ್ನಡಿಗರಿಗೆ ಸರಿಯಾದ ನ್ಯಾಯ ಸಿಗ್ತಾ ಇಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತೀವಿ. ಬೆಂಗಳೂರು ನಗರ ಭಾರಿ ದೊಡ್ಡದಾಗಿ ಬೆಳೀತಾ ಇದೆ, ಪ್ರವಾಸಿಗರು ತುಂಬಾ ಆಗ್ತಾ ಇದ್ದಾರೆ, ಕನ್ನಡಿಗರು ಮೂಲೆ ಗುಂಪಾಗ್ತಾ ಇದ್ದಾರೆ. ಅದು ಆಗ್ಬಾರ್ದು.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಈ ದಿನ ಇತ್ತೀಚೆಗೆ ನಡೆದಂತಹ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾನ್ಯ ಅಧ್ಯಕ್ಷರು, ಕನ್ನಡ ಸಮ್ಮೇಳನದ ಅಧ್ಯಕ್ಷರು ಮಂಡಿಸಿರ್ತಕ್ಕಂತಹ ಹಲವಾರು ನಿರ್ಣಯಗಳು ಮೂಲೆ ಗುಂಪಾಗಬಾರ್ದು ಎಂಬಂತಹ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಆ ಎಲ್ಲ ನಿರ್ಣಯಗಳನ್ನು ಆದಷ್ಟು ಬೇಗ ಜಾರಿಗೆ ತರಬೇಕೆಂಬಂತಹ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಇವತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ನಾವು ಕರೆಯನ್ನು ಕೊಟ್ಟಿದ್ವಿ. ಆದರೆ ಸರ್ಕಾರಕ್ಕೂ ಸಹ ಒಂದು ಎಚ್ಚರಿಕೆಯನ್ನು ಕೊಡುವಂಥದ್ದು, ಸರ್ಕಾರಕ್ಕೂ ಒಂದಷ್ಟು ಸಮಯವನ್ನು ಕೊಡುವಂತಹ ನಿಟ್ಟಿನಲ್ಲಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಏನು ಸಮ್ಮೇಳನಗಳಲ್ಲಿ ಅಧ್ಯಕ್ಷರುಗಳು ಮಂಡಿಸುವಂತಹ ನಿರ್ಣಯಗಳು ಅವು ಮೂಲೆ ಗುಂಪಾಗಬಾರ್ದು, ಆದಷ್ಟು ಬೇಗ ಕೂಡಲೇ ಜಾರಿಗೆ ಬರಬೇಕೆಂಬಂತಹ ನಿಟ್ಟಿನಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಅನೇಕ ಕನ್ನಡ ಪರ ಹೋರಾಟಗಾರರು, ದಲಿ ದಲಿತ ಪರ ಹೋರಾಟಗಾರರು, ಕಾರ್ಮಿಕ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು, ಚಾಲಕ ಪರ ಹೋರಾಟಗಾರರು, ಹೀಗೆ ಹಲವಾರು ಸಾಹಿತಿಗಳು, ಲೇಖಕರು, ಚಿಂತಕರು ಎಲ್ಲರ ಬೆಂಬಲದೊಂದಿಗೆ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಒಬ್ಬ ಮುಖ್ಯಮಂತ್ರಿ, ಕನ್ನಡದ ಹೋರಾಟಗಾರರಾಗಿ ಬಂದಂತಹ ಮುಖ್ಯಮಂತ್ರಿ ಇವತ್ತು ಕನ್ನಡ ಹೋರಾಟಗಾರರ ಕೂಗು ಎಂಬುದನ್ನು ಏನೆಂಬುದನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಎಂಬತ್ತು ನಾಲ್ಕು ವರ್ಷ, ಎಂಬತ್ನಾಲ್ಕನೇ ಇಸ್ವಿಯಿಂದ ಇವು ಇವತ್ತಿಗೆ ನಲವತ್ತು ವರ್ಷ ಆಗಿದೆ. ನಲವತ್ತು ವರ್ಷದಲ್ಲಿ ಎಲ್ಲ ಪಕ್ಷದ ಸರ್ಕಾರಗಳ ಮುಖ್ಯಮಂತ್ರಿಗಳು ಬಂದೋಗಿದ್ದಾರೆ. ಎಲ್ಲರ ಆಶ್ವಾಸನೂ ಇಷ್ಟೇ, ನಾನು ಮಾಡ್ತೀನಿ, ನಾನು ಮುಂದೆ ನಾನು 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 ಅಧಿಕಾರಕ್ಕೆ ಬಂದರೆ ಜಾರಿಗೆ ತರ್ತೀನಿ ಅಂತ ಹೇಳ್ತಾರೆ. ಆದರೆ ಎಲ್ಲೋ ಒಂದು ಕೇಂದ್ರದ ಕೈಗೊಂಬೆಗಳಾಗಿ ಇವತ್ತು ನಮ್ಮ ಕನ್ನಡವನ್ನು, ಕನ್ನಡ ಭಾಷೆಯನ್ನು ಬಲಿ ಕೊಡುವಂತಹ ನಿಟ್ಟಿನಲ್ಲಿ ಇವತ್ತು ಎಲ್ಲ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಅದೇ ಒಂದು ಹಾದಿಯನ್ನು ಹಿಡಿದಿದ್ದಾರೆ. ದಯವಿಟ್ಟು ಇದು ಆಗಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಕನ್ನಡಿಗರಿಗೆ. ಆ ಕನ್ನಡಿಗರ ಉದ್ಯೋಗಕ್ಕಾಗಿ ಅವರೊಂದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತಂದಿದೆ. ಆದರೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಫೋಟೋ ಇಟ್ಕೊಂಡು ಪೂಜೆ ಮಾಡುವಂತಹ ನಿಟ್ಟಿನಲ್ಲಿ ಇಡೀ ಕನ್ನಡಿಗರು ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೈಗೊಳ್ಳಬೇಕಂತ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ.
ಬೇಕೇ ಬೇಕು.
ಎಲ್ಲಿಯವರೆಗೂ ಹೋರಾಟ?
ಇವತ್ತೇನು ಒಟ್ಟಾರೆ ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ಜಾರಿಗೆ ಬರಬೇಕು. ಏನು ಇವತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ನಿರ್ಣಯಗಳಿದೆ, ಜಾರಿಗೆ ತರಬೇಕು, ಮೂಲೆ ಗುಂಪು ಆಗ್ಬಾರ್ದು. ಕನ್ನಡದಲ್ಲಿ ಕನ್ನಡ ಮಕ್ಕಳಿಗೆ ನೂರರಷ್ಟು ನೂರು ಕರ್ನಾಟಕದಲ್ಲಿ ಉದ್ಯೋಗ ಸಿಗ್ಬೇಕು ಅನ್ನೋದು ನಮ್ಮ ಹೋರಾಟ. ಇವತ್ತು ಸುಮಾರು ವರ್ಷಗಳಿಂದ ಡಾಕ್ಟರ್ ಸರೋಜಿನಿ ಮಹಿಷಿ ಜಾರಿ ಒತ್ತಾಯಿಸಿ ಹೋರಾಟಗಳು ಮಾಡ್ತಲೇ ಇದ್ದೀವಿ. ಯಾವ ಕನ್ನಡಿಗರಿಗೆ ಸರಿಯಾದ ನ್ಯಾಯ ಸಿಗ್ತಾ ಇಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತೀವಿ, ಬೆಂಗಳೂರು ನಗರ ಭಾರಿ ದೊಡ್ಡದಾಗಿ ಬೆಳೀತಾ ಇದೆ, ಪ್ರವಾಸಿಗರು ತುಂಬಾ ಆಗ್ತಾ ಇದ್ದಾರೆ, ಕನ್ನಡಿಗರು ಮೂಲೆ ಗುಂಪಾಗ್ತಾ ಇದ್ದಾರೆ. ಅದು ಆಗ್ಬಾರ್ದು. ಆದ್ಯತೆ ಕನ್ನಡಿಗರಿಗೆ ಕೊಡಿ. ಬೇರೆಯವ್ರಿಗೂ ಬಂದ್ರೆ ಅವರು ಊಟ ಮಾಡ್ಲಿ, ನಾವೇನ್ ತಿತ್ಕೊಳಕ್ಕಿಲ್ಲ ಅವ್ರ ಊಟನ. ಕನ್ನಡಿಗರು ಇಲ್ಲಿರೋ ಮಕ್ಕಳು ಬೀದಿ ಪಾಲಾಗ್ತಾ ಇದ್ದಾರೆ, ಅದಾಗ್ಬಾರ್ದು. ದಯಮಾಡಿ ಹೋರಾಟದಿಂದ ಬಂದಂತ ಒಬ್ಬ ಯುವ ನಾಯಕ, ಗಟ್ಟಿ ಧ್ವನಿ ಮುಖ್ಯಮಂತ್ರಿಗಳಿಗೆ ಎಲ್ಲ ಅರಿವು ಇದೆ, ಏನ್ ಹೇಳ್ಬೇಕಾಗಿಲ್ಲ, ತಿಳುವಳಿಕೆ ಇದೆ. ನೀವು ಎರಡು ಬಾರಿ ಮುಖ್ಯಮಂತ್ರಿಗಳು ಆಗಿದ್ದೀರಾ. ಮನೆ ಮನೆಯಲ್ಲಿ ಫೋಟೋ ಇಕ್ಕಿ ಪೂಜೆ ಮಾಡ್ತಾರೆ ಕನ್ನಡಿಗರಿಗೆ. ನೀವೇನ್ ಇವತ್ತು ನಿರ್ಣಯಗಳಿದಾವ ಡಾಕ್ಟರ್ ಸರೋಜಿನಿ ಮಹಿಷಿ ಜಾರಿಗೆ ಒತ್ತಾಯಿಸಿ ಸಾಕಷ್ಟು ಹೋರಾಟಗಳು ಮಾಡಿದೀವಿ. ವಿರೋಧ ಪಕ್ಷದಲ್ಲಿದ್ದಾಗ ನೀವು ಕೂಡ ಮನವಿನ ಸ್ವೀಕಾರ ಮಾಡಿ ಹೋರಾಟಕ್ಕೆ ಭಾಗವಹಿಸಿದ್ರಿ. ನೋಡಿ, ಎಲ್ಲ ಗೊತ್ತಿದೆ ನಿಮ್ಗೆ. ದಯಮಾಡಿ ಅದು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ನಮ್ಮ ಹೋರಾಟ ಸರ್. ಒಳ್ಳೇದಾಗ್ಲಿ. ಬೆಂಗಳೂರು ನಗರ ಭಾರಿ ದೊಡ್ಡದಾಗಿ ಬೆಳೀತಾ ಇದೆ. ಹಿಂದೆ ಒಬ್ಬ ಗಂಡಿದ್ರು ಈ ಕರ್ನಾಟಕಕ್ಕೆ, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಿಗರಿಗೆ ಅನ್ಯಾಯ ಆದ್ರೆ ಬೀದಿಗೆ ಬರೋರು. ಇವತ್ತು ಚಿತ್ರರಂಗದಲ್ಲೂ ಇಲ್ಲ, ಆ ತರ ಕನ್ನಡಿಗರಿಗೆ ಅನ್ಯಾಯ ಆದ್ರೆ ಕೇಳುವಂತ ಗಂಡುಗಳು ಯಾರು ಇಲ್ಲ ಇವತ್ತು. ಇವತ್ತು ನಾವ್ ಹೇಳ್ತೀವಿ, ಒಟ್ಟಾರೆ ಕನ್ನಡಿಗರಿಗೆ ಎಲ್ಲಿ ಅನ್ಯಾಯ ಆಗುತ್ತೋ ನಾವ್ ಇರ್ತೀವಿ. ಎಲ್ಲಾ ಸಂಘಟನೆಯವರು ಸೇರಿದೀವಿ ಇವತ್ತು. ಇದು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವಂತ ದಿನಗಳು ಬರ್ತಾ ಇದೆ. ದಯಮಾಡಿ ಅರ್ಥ ಮಾಡ್ಕೊಂಡು ನಮ್ಮ ಬೇಡಿಕೆಗಳನ್ನೆಲ್ಲ ನಿರ್ಣಯ ಮಾ ಈಡೇರಿಸ್ಬೇಕು ಅನ್ನೋದು ನಮ್ಮ ಮನವಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.